So guys, welcome back with another videos. ಏನು ಡೇಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ಮನೇಲಿ ಒಂದು ಇನ್ಸಿಡೆಂಟ್ ನಡೆದೋಗಿದೆ, ನಮ್ ಗಮನಕ್ಕೆ ಬಂದಿರಲಿಲ್ಲ.
ಹೌದಾ ಅಲ್ವಾ?
ಪ್ರಪೋಸ್ ಮಾಡಿದ್ರೆ ಒಪ್ಕೊಂಡೆ.
ಪ್ರಪೋಸು?
ಅಣ್ಣ, ಇಲ್ಲ ಅಣ್ಣ.
ಏನು ಡೌ ಮಾಡ್ತಾರೆ?
ಅಲ್ಲ ಅಂತಂದ್ರೆ ಏನ್ ಅರ್ಥ ಆಯ್ತು?
I love you ಅಂದಾನಂತೇನ. ಗೊತ್ತಿತ್ತು ಮೊದ್ಲಿಂದನೂ ಸೀಕ್ರೆಟ್ ಚೆನ್ನಾಗಿ ಮೇಂಟೈನ್ ಮಾಡ್ತಾನೆ, ಬಟ್ ಈ ಲೆವೆಲ್ಗೆ.
ಕಳ್ಳ
ತಂಗಿ ಜಿಂಕೆ ಬಾವುಜಿಕೆ ಬಾವುಜಿಕೆ ಅಲ್ಲ
ನಡಾಕ್ಬಿಟ್ರು.
ಆ ಥರದ್ದೆಲ್ಲ ಏನಿಲ್ಲ ಸರ್.
ಆ ಥರದ್ದೆಲ್ಲ ಅಂದ್ರೆ ಯಾವ ಥರ?
ಗುಡ್ ವೈಬ್ಸ್ ಕನೆಕ್ಷನ್, ಆ ಥರ ಫೀಲಿಂಗ್ ಇದೆ.
ಗುಡ್ ವೈಫಾ ವೈಫಾ.
ಗೋಳಿ ಕೊಡೋದು ಬಿಡಲ್ಲ.
Super Sunday with Badshah Sudeep ಇಂದು ರಾತ್ರಿ 9 ಗಂಟೆಗೆ.
ಇಂಟ್ರೆಸ್ಟಿಂಗ್ ಆಗಿದೆ ಗುರು. ಹೇಗನ್ಸು ಗೈಸ್ ಪ್ರೋಮೋ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಕ್ಚುಲಿ ಇದೇ ಟಾಪಿಕ್ನ ಹೋದ ವಾರ ಬೇರೆ ಥರ ಹೇಳಿದ್ರು ಆ್ಯಂಡ್ ಈ ವಾರ ಇದನ್ನು ಬೇರೆ ಥರ ಹೇಳ್ತಿದ್ದಾರೆ. ಇಂಟ್ರೆಸ್ಟಿಂಗ್ ಗೈಸ್, ಯಾವ ವಾರ ಯಾವ ಥರ ತೊಗೊಂಡು ಹೋಗ್ತಾರೆ ಒಂದು ಟಾಪಿಕ್ನ ಅಂತ ಗೆಸ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದೇ ಬಿಟ್ಟರೆ ತ್ರಿವಿಕ್ರಮ್ ಮತ್ತು ಭವ್ಯ, ಸೊ ಇವ್ರ ಜೋಡಿ ಬಗ್ಗೆ ಹೇಳಬೇಕು ಅಂದ್ರೆ ನನಗೆ ಪರ್ಸನ್ ತುಂಬ ಇಷ್ಟ ಆಗ್ತಾರೆ ಇವರಿಬ್ಬರು ಕೂಡ. ಒಂದು ವಿಷಯ ಏನಪ್ಪ ಅಂದರೆ ನನಗೆ ತುಂಬ ಪರ್ಸನ್ ಇಷ್ಟ ಆಗಿದ್ದಕ್ಕೆ ಕಾರಣ ಒಂದು, ನೀವು ಅಬ್ಸರ್ವ್ ಮಾಡಿರ್ಬೋದು, ಇವರಿಬ್ಬರು ಕೂಡ ಒಂದು ಫ್ರೆಂಡ್ಶಿಪ್ ಅಂತ ಅಂದ್ಕೊಂಡಿದ್ದೆ ಮೊದಲು. ಸೊ ಆ ಫ್ರೆಂಡ್ಶಿಪ್ಪಲ್ಲಿ ಯಾವಾಗಲೂ ಕೂಡ ಆ ಫ್ರೆಂಡ್ಶಿಪ್ನ ಆಟಕ್ಕೆ ತಗೊಬರ್ತಿಲ್ಲ, ಅದು ತುಂಬ ಇಷ್ಟ ಆಗ್ತಿತ್ತು ನನಗೆ. ಆ್ಯಂಡ್ ನೀವು ಎಲ್ಲೇ ನೋಡಿದ್ರು ಕೂಡ ಆಟನ ಆಟ ಥರ ನೋಡ್ತಾಯಿದ್ರು, ಎಷ್ಟೇ ಜಗಳ ಆಗ್ಬೋದು ಏನೇ ಆಗ್ಬೋದು ಮತ್ತೆ ಒಂದು ಆಗ್ತಿದ್ರು, ಇದೆಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಇವರಿಬ್ಬರ ಅಂಡರ್ಸ್ಟ್ಯಾಂಡಿಂಗ್ ಸಖತ್ತಾಗಿತ್ತು. ಆ್ಯಂಡ್ ತ್ರಿವಿಕ್ರಮ್ ಅವ್ರ ಸಜೆಷನ್ ನನಗೆ ಪರ್ಸನ್ ತುಂಬ ಇಷ್ಟ ಆಗ್ತಿತ್ತು. ಅದು ಸಜೆಷನ್ ಕೊಡೋರು ಒಬ್ಬ ಫ್ರೆಂಡ್ ಆಗಾದರೂ ಬೇಕೇ ಬೇಕು ಅಂತ ಅನಿಸಿತ್ತು. ಬಟ್ ಅದು ಈ ಲವ್ ಸ್ಟೋರಿಯಾಗಿ ಕನ್ವರ್ಟ್ ಆಗುತ್ತಲ್ಲ ಒಂದು ಆಡಿಯೋ ಮುಖಾಂತರ. ಸೊ ಅದೆಲ್ಲ ಪ್ರಪೋಸಲ್ ಮಾಡಿರೋಂಥದ್ದೆಲ್ಲ ನೋಡಿದಾಗ ಏ ಬಿಡುಗರು ಸಖತ್ ಜೋಡಿ ಮುಂದೆ ಪಕ್ಕ ಫಿಕ್ಸ್ ಆಗುತ್ತೆ ಅಂತ ಅನಿಸಿತ್ತು. ಬಟ್ ಆದರೆ ಈ ವಾರ ಎಲ್ಲ ಒಂದು ಕಡೆ ಕ್ವಶನ್ ಮಾರ್ಕ್ನ ತಗೊಬಂದಿದೆ ಅಂತಲೇ ಹೇಳ್ಬೋದು. ತುಂಬ ವಿಷಯಗಳಾಗಿದೆ ಇದು. ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ತ್ರಿವಿಕ್ರಮ್ ಅವರು ಒಂದು ಫ್ರಸ್ಟ್ರೇಷನ್ ಏನು ವರ್ಡ್ಗಳನ್ನ ಯೂಸ್ ಮಾಡಿದ್ರು ಮತ್ತು ಭವ್ಯವ್ರಿಗೆ ಏನೇನು ಹೇಳಿದ್ರು ಅವೆಲ್ಲ ನನಗೆಲ್ಲ ಒಂದು ಕಡೆ ಓಕೆ ಇದು ಮುಂದೆ ಎಫೆಕ್ಟ್ ಆಗುವಂಥ ಚಾನ್ಸ್ಗಳಿರುತ್ತೆ. ಗೇಮ್ಗೋಸ್ಕರ ಬದಲಾದ್ರೆ ಗೇಮ್ಗೋಸ್ಕರ ಮಾಡ್ತಿದ್ದಾರೆ ಏನು ಕತೆ ಮತ್ತು ಯಾವ ಥರ ತಗೊಂಡು ಹೋಗ್ತಿದ್ದಾರೆ ಇವರು ಅನ್ನೋ ಒಂದು ಕ್ವಶನ್ ಕೂಡ ತದ್ದು ನೋಡಬೇಕು ಯಾವ ರೀತಿ ವರ್ಕ್ ಆಗುತ್ತೆ ಏನು ಕತೆ ಅಂತ. ಆ್ಯಂಡ್ ನಮಗೇ ಇಲ್ಲಿ ಒಂದು ವಾರದಲ್ಲೇ ಇಷ್ಟೊಂದು ಒಂದು ಒಪಿನಿಯನ್ ಚೇಂಜ್ ಆಗುತ್ತೆ ಅಂದರೆ ಹೊರಗಡೆ ಅವ್ರ ಫ್ಯಾಮಿಲಿ ಕೂಡ ನೋಡ್ತಾ ಇರ್ತಾರೆ. ಸೊ ಇದು ಸ್ವಲ್ಪ ಡಿಫ್ರೆನ್ಸ್ ಮಾಡೇ ಮಾಡುತ್ತಾರೆ ಫ್ಯಾಮಿಲಿ ಕೂಡ. ಕಾದು ನೋಡ ಏನಾಗುತ್ತೆ ಏನು ಕತೆ ಅಂತ. ಬಟ್ ಇಲ್ಲಿ ಅವತ್ತು ಬಂದು ಹೇಳಿದಾಗಲೂ ಕೂಡ ಅವ್ರ ರಿಯಾಕ್ಷನ್ಗಳೆಲ್ಲ ಡಿಫ್ರೆಂಟ್ ಇತ್ತು, ಅವ್ರ ಮಾತುಕತೆ ನೀವು ನೋಡಿದ್ದೀರ ಅವಕನ. ಸೊ ನನಗನ್ಸಿದ್ದಂಥದ್ದು ಇರೋದನ್ನ ಒಪ್ಕೊಬಿಟ್ರೆ ಆಗ್ತಿತ್ತಲ್ಲ ಅಂತ ಅನ್ಸುತ್ತೆ. ಬಟ್ ಬಿಟ್ಕೊಡೋಕೆ ಇಷ್ಟಪಡ್ತಿಲ್ಲ ಅವರು. ಸೊ ಅವರಿಬ್ಬರ ಮಧ್ಯೆ ಇರೋದಕ್ಕೆ ಆ ವಿಷಯ ಏನಿದೆ ಅದನ್ನು ಹೊರಗಡೆ ಡಿಸೈಡ್ ಮಾಡೋಣ ಅಂತಲೇ ಇದ್ದಾರೆ ಅಂತ ಅನ್ಸುತ್ತೆ. ಒಳ್ಳೇದು, ಆಚೆ ಬಂದು ಟೈಮ್ ತಗೊಂಡು ಡಿಸೈಡ್ ಮಾಡಿದ್ರೆ ಒಳ್ಳೇದು ಅಂತಲೇ ನನಗೂ ಅನ್ಸುತ್ತೆ. ಬಟ್ ಏನಪ್ಪ ಅಂದರೆ ಇಲ್ಲಿ ಬಿಗ್ ಬಾಸ್ ಮನೇಲಿ ಇದು ಏನಿದೆ ಇದಕ್ಕೆ ಬೇರೆ ಥರನೂ ಆಗುತ್ತೆ, ನೆಗೆಟಿವ್ ಕೂಡ ಆಗುತ್ತೆ, ಪಾಸಿಟಿವ್ ಕೂಡ ಆಗುತ್ತೆ. ಬಟ್ ನಂಗೆ ಪರ್ಸ್ನಲಿ ಇವರು ಈ ಒಂದು ರಿಲೇಷನ್ಶಿಪ್ನ ಅಥವಾ ಒಂದು ಪ್ರೀತಿ ಅನ್ನೋದೇನಿದೆ ಈ ಬಾಂಡಿಂಗ್ನ ಈ ಒಂದು ವೋಟಿಂಗ್ಗೋಸ್ಕರನೋ ಅಥವಾ ಒಂದು ಸ್ಕ್ರೀನ್ ಸ್ಪೇಸ್ಗೋಸ್ಕರನೋ ಅಥವಾ ಒಂದು ಗೇಮ್ಗೋಸ್ಕರನೋ ಯೂಸ್ ಮಾಡ್ಕೊಂಡಿಲ್ಲ ಅನ್ನೋದು ಮಾತ್ರ ನಾನು ಕನ್ಫರ್ಮ್ ಆಗಿ ಹೇಳ್ಬೋದು. Because ಆ ರೀತಿ ಗೊತ್ತಾಗುತ್ತೆ, ಪ್ರೀವಿಯಸ್ ಸೀಸನ್ ಎಲ್ಲ ನೋಡ್ಕೊಬಂದಿರೋದ್ರಿಂದ ಮತ್ತು ಬೇರೆ ಬೇರೆ ಸೀಸನ್ಗಳು ನೋಡ್ಕೊಬಂದಿರೋದ್ರಿಂದ ಗೊತ್ತಾಗ್ಬಿಡುತ್ತೆ ಜೆನ್ಯೂನ್ ಆಗಿ ಯಾರು ಇದ್ದಾರೆ, ಫೇಕಾಗಿ ಯಾರಿದ್ದಾರೆ ಅಂತ. ತ್ರಿವಿಕ್ರಮ ಸ್ವಲ್ಪ ಫ್ರಸ್ಟ್ರೇಷನ್ ಕೆಲವೊಂದು ಬಿಹೇವಿಯರ್ ಬೇರೆ ಥರ ಇತ್ತು, ಎಲ್ಲೊಂದು ಕಡೆ ಪ್ರಾಬ್ಲಮ್ ಆಗ್ಬೋದು ಅಂದರೂ ಕೂಡ ಸ್ಟಿಲ್ ಯೂಸ್ ಮಾಡ್ಕೋತಾರೆ ಅಂತ ನಂಗಂತೂ ಅನಿಸಿಲ್ಲ. ಇಲ್ಲಿ ತ್ರಿವಿಕ್ರಮ್ ಮತ್ತು ಭವ್ಯ ಇವರಿಬ್ಬರು ಕೂಡ ಒಳ್ಳೆ ಬಾಂಡಿಂಗ್ನ ಇಟ್ಕೊಂಡಿದ್ದಾರೆ. ಇದು ಪಕ್ಕ ವರ್ಕೌಟ್ ಆಗುವಂಥ ಚಾನ್ಸ್ಗಳು ಕೂಡ ಇದೆ. ಬಟ್ ಏನಪ್ಪ ಅಂದರೆ ಫ್ಯಾಮಿಲಿ ಹೋಗಬೇಕು, ಆ ಫ್ಯಾಮಿಲಿ ಎಲ್ಲನೂ ನೋಡ್ತಿರ್ತಾರೆ. ಸೊ ಅದು ತುಂಬ ಕನ್ಸಿಡರ್ ಮಾಡಬೇಕಾಗುತ್ತೆ, ಆ ವಿಷಯಗಳು ತುಂಬ ಕನ್ಸಿಡರ್ ಆಗುತ್ತೆ.
ಏನು ಮಾಡ್ತಾರೆ ಅಂತ ಕಾದ್ ನೋಡೋಣ. ನಿಮಗೆ ಅನ್ಸುತ್ತೆ ಗೈಸ್, ಇದು ವರ್ಕೌಟ್ ಆಗುತ್ತೆ ಅಂತ ಅನ್ಸುತ್ತಾ? ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ಭವ್ಯ ಅವ್ರನ್ನ ಸುದೀಪಣ್ಣ ಗೋಳಿ ಕೊಡೋದಂತೂ ಬಿಡಲ್ಲ, ಸಿಕ್ಕಾಪಟ್ಟೆ ತರಲೆಯಾಗಿ ಅವ್ರು ಆಡೋದಕ್ಕೂ ಸುದೀಪಣ್ಣ ರೇಗ್ಸೋದಕ್ಕೂ ಸಖತ್ತಾಗಿರುತ್ತೆ. ನೋಡುವ, ಇವತ್ತಿನ ಎಪಿಸೋಡು ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಜೊತೆಗೆ ಇಲ್ಲಿ ನಮ್ಮ ಗೌತಮ್ ಅವರು ಕೂಡ ಕಾಣಿಸಲ್ಲ. ಎಷ್ಟು ಬೇಗ ಟೈಮ್ ಹೋಗ್ತಿದೆ ಅಂತ ಅನ್ಸುತ್ತೆ. ಆಲ್ರೆಡಿ ಒಬ್ಬರು ಹೋದರು, ಇವತ್ತೊಬ್ಬರು ಹೋಗ್ತಾರೆ. ಆ್ಯಂಡ್ ಇಲ್ಲಿ ಎಷ್ಟು ಜನ ಮಿಸ್ ಮಾಡ್ಕೋತೀರಾ ಗೌತಮಿನ? ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ಅವ್ರು ಹೊರಗಡೆ ಬಂದಿದ್ದಾರೆ. ಆ್ಯಂಡ್ ಹೊರಗಡೆ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆದಷ್ಟು ಅವರು ಸಪೋರ್ಟ್ ಮಾಡಿ, ಅದೇ ತುಂಬ ಇಂಪಾರ್ಟೆಂಟ್ ಆಗುವಂಥದ್ದು. ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.